ಸೊ ರವೀಂದ್ರ ಶ್ರೀಕಂಠಯ್ಯ ಅವರ ಮುನಿಸಿನ ಇನ್ನೊಂದು ಭಾಗ ಮಾಜಿ ಸಚಿವ ಪುಟ್ಟರಾಜು ಅವ್ರ ಮೇಲೆ. ಯಾಕೆ ಅಂತಂದರೆ ರೈತರು ಬೆಳೀತಿರುವಂತಹ ಬೆಳೆಗಳಿಗೆ ನೀರು ಕೊಡಿಸೋದನ್ನ ಬಿಟ್ಬಿಟ್ಟು ಫಾರಿನ್ ಟ್ರಿಪ್ಪಲ್ಲಿದ್ದಾರೆ ಸ್ಥಳೀಯ ನಾಯಕರು ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಸೊ ಇದು ಇವತ್ತಿಂದಲ್ಲ, ಮಂಡ್ಯ ಜಿಲ್ಲೆಯ ಜೆ ಡಿ ಎಸ್ ನಾಯಕರ ಮಧ್ಯೆ ಇರುವಂತಹ ಈ ಬಿರುಕು ಎರಡು ಸಾವಿರದ ಹದಿನೆಂಟರಿಂದ ಹಾಗೆ ಮುಂದುವರಿತಾ ಇದೆ. ಅದರಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ನಲ್ಲೂ ಕೂಡ ಅದು ವಿಸಿಬಲ್ ಇತ್ತು. ಲೋಕಸಭೆ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಗೆದ್ದ ನಂತರ ಅವರಿಗೆ ಎಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಕೋಬೇಕು ಅನ್ನೋದು ಅತಿ ದೊಡ್ಡ ಒಂದು ಸಮಸ್ಯೆ ಆಗಿ ಕೂತಿತ್ತು. ರವೀಂದ್ರ ಶ್ರೀಕಂಠಯ್ಯ ಅವರು ಸುರೇಶ್ ಗೌಡರು ಒಂದು ಕಡೆ ಹೇಳಿದರೆ ಸಿ ಎಸ್ ಪುಟ್ಟರಾಜ್ ಅವರು ಮತ್ತೊಂದು ಕಡೆ ಮಾಡಿದ್ರು ಅಂತ ಕಾರ್ಯಕ್ರಮಕ್ಕೆ ಹೋಗದೆ ಇರೋದು, ಈ ಥರದ ಹಲವಾರು ಇರುಸು ಮುರುಸುಗಳು ಮಂಡ್ಯ ಜಿಲ್ಲೆಯ ನಾಯಕರಲ್ಲಿ ಇದೆ. ಯಾರು ಲೀಡರು ಅಂತ ಕುಮಾರಸ್ವಾಮಿ ಅವರು ಕನ್ಫರ್ಮ್ ಮಾಡಿಬಿಟ್ಟರೆ ಅಲ್ಲಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಇಲ್ಲದೇ ಇದ್ದರೆ ಇದು ಇನ್ನೂ ದೊಡ್ಡದಾಗತ್ತೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಮುಂಚೆನೇ ಇದನ್ನು ಸರಿ ಮಾಡ್ಕೋಬೇಕು. ಮಾಜಿ ಸಚಿವ ಪುಟ್ಟರಾಜು ವಿರುದ್ಧ ರವೀಂದ್ರ ಶ್ರೀಕಂಠಯ್ಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರ ಹೆಸರು ಹೇಳದೇನೆ ಜಿಲ್ಲೆಯ ರಾಜಕಾರಣಿ ದಿಕ್ಕು ತಪ್ಪಿರೋದ್ರ ಬಗ್ಗೆ ಅಸಮಾಧಾನ ಇದೆ. ಜಿಲ್ಲೆಯ ರೈತರು ನೀರಿಲ್ಲದೆ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ರೈತರ ಜೊತೆ ನಿಲ್ಬೇಕಾದವರು ಫಾರಿನ್ ಟ್ರಿಪ್ಗೆ ಹೋಗಿದ್ದಾರೆ. ರೈತರ ಬೆಳೆಗೆ ನೀರು ಕೊಡಿಸ್ಬೇಕಾದವರು ಫಾರಿನ್ ಟ್ರಿಪ್ನಲ್ಲಿ ಇದ್ದಾರೆ. ಇದು ನಮ್ಮ ಜಿಲ್ಲೆಗೆ ಮಾಡ್ತಾ ಇರುವಂಥ ಘನಘೋರ ಅನ್ಯಾಯ ಅಂತ ರವೀಂದ್ರ ಶ್ರೀಕಂಠಯ್ಯನವರು ಸಿ ಎಸ್ ಪುಟ್ಟರಾಜು ಅವರ ಹೆಸರು ಹೇಳದೇನೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ದಾರೆ ಮಾಜಿ ಸಚಿವ ಪುಟ್ಟರಾಜು ಅವರು. ಹೀಗಾಗಿ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಬ್ಬರ ಮಧ್ಯೆ ಏನೂ ಸರಿ ಇಲ್ಲ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಹೆಸರು ಹೇಳಿದ್ರೆ ಏನಂತೆ, ಹೇಳಲಿಲ್ಲ ಅಂದ್ರೆ ಏನಂತೆ, ಎಲ್ಲರಿಗೂ ಗೊತ್ತಿರೋ ವಿಚಾರ ಇದು.
ನಮ್ಮ ಜಿಲ್ಲೆ ರಾಜಕಾರಣ ದಿಕ್ ತಪ್ತಾ ಇದೆ ಅನ್ನೋದ್ರ ಬಗ್ಗೆ ನನಗೆ ಅಸಮಾಧಾನ ಇದೆ. ಇಲ್ಲಿಯ ಮುಖಂಡರುಗಳು ರೈತರ ಒಂದು ಸಂಕಷ್ಟದ ಟೈಮ್ನಲ್ಲಿ ಅವ್ರ ಜೊತೆ ನಿಂತ್ಕೋಬೇಕಾದವರೆಲ್ಲ ಫಾರಿನ್ ಟ್ರಿಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲೋ ಒಂದು ಕಡೆ ಈ ವಾರ ಒಂದು ವೇಳೆ ನೀರೇನಾದ್ರು ಹರಿಯೋದು ನಿಂತರೆ ನಲ್ವತ್ತು ಟನ್ ಬರೋ ಕಬ್ಬು ಕೂಡ ಆ ಆ ತೂಕನೂ ಬರೋದಿಲ್ಲ, ಎಲ್ಲ ಒಣಗೋಗ್ತದೆ ಅಂತ ನನಗೆ ಆತಂಕ ಆಗಿ ನಾನು ರೈತರ ಪರವಾಗಿ ಇವತ್ತು ಹೊರಗಡೆ ಬಂದಿದ್ದೀನಿ. ಆದ್ಯತೆ ಮೇರೆಗೆ ವಿಚಾರಗಳನ್ನ ಕನ್ಸಿಡರ್ ಮಾಡ್ತೀನಿ, ನೋಡ್ಬೇಕದು ನೀವುಗಳೇ ಹೇಳಿ. ಜಿಲ್ಲೆ ನಾನು ಹೇಳ್ತಾ ಇರೋದು ಒಬ್ಬರು ಇಬ್ಬರು ವಿಚಾರ ಅಲ್ಲ. ಇವತ್ತು ಜಿಲ್ಲೆ ಲೀಡರ್ಗಳೆಲ್ಲ ಈ ಟೈಮಲ್ಲಿ ಮಾತಾಡಬೇಕಾದವರು, ಅಧಿಕಾರದಲ್ಲಿರೋರಾಗಲಿ ಅಧಿಕಾರದಲ್ಲಿ ಇಲ್ದಿರೋರಾಗಲಿ.
ರೈತರ ಸಂಕಷ್ಟದಲ್ಲಿದ್ದಾಗ ಮಾತಾಡೋ ಯೋಗ್ಯತೆಗಳು ಇವ್ರಿಗಿಲ್ಲ ಅನ್ನೋದಾದರೆ ಇದು ನಮ್ಮ ಜಿಲ್ಲೆಗೆ ಮಾಡೋ ಅನ್ಯಾಯ, ನಮ್ಮ ಜಿಲ್ಲೆಯ ಹೆಸರನ್ನ ಹಾಳು ಮಾಡೋಕ್ಕೆ ಒಂದು ವ್ಯವಸ್ಥಿತವಾದ ಒಂದು ದುರದೃಷ್ಟಕರ ಬೆಳವಣಿಗೆ ಅಂತ.
ಜಿಲ್ಲೆಯ ಹೆಸರು ಮಾಡ ಹೆಸರನ್ನ ಹಾಳು ಮಾಡೋದಕ್ಕೆ ಒಂದು ವ್ಯವಸ್ಥಿತವಾದ ಪ್ರಯತ್ನ ಮತ್ತು ರೈತರಿಗೆ ಅನ್ಯಾಯ. ಬೇಸಿಕಲಿ ಒಂದು ಪಕ್ಷದವರು ಇನ್ನೊಂದು ಪಕ್ಷದವ್ರಿಗೆ ಬೈಯೋದು ಮತ್ತು ಅನ್ಯಾಯ ಆಗ್ತಾ ಇದೆ ಅಂತ ಆರೋಪ ಮಾಡೋದು ಸಹಜ. ಆದರೆ ಜೆ ಡಿ ಎಸ್ ಪಕ್ಷದಲ್ಲಿ, ಅದರಲ್ಲೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ತಮ್ಮ ನಾಯಕರ ಬಗ್ಗೆನೇ ಆರೋಪ ಮತ್ತು ಬೇಸರ. ಇದನ್ನು ಕುಮಾರಸ್ವಾಮಿಯವರು ಹಾಗೇ ಇಟ್ಕೊಂಡು ಕೂತಿದ್ದಾರೆ ಎರಡು ಸಾವಿರದ ಹದಿನೆಂಟರಿಂದ. ಅದನ್ನು ಸರಿಪಡಿಸುವಂತಹ ಒಂದು ಪ್ರಯತ್ನ ನಡೀತಾ ಇಲ್ಲ. ಇನ್ನೊಂದು ಕಡೆ ಇಡೀ ರಾಜ್ಯಾದ್ಯಂತ ಸದಸ್ಯತ್ವ ನೋಂದಣಿ, ಇರೋ ಕಡೆ ಪಕ್ಷನ ಗಟ್ಟಿ ಮಾಡಿ ಇರುವಂತಹ ಸಮಸ್ಯೆನ ಬಗೆಹರಿಸೋದಕ್ಕೆ ಮಾತ್ರ ಮುಂದಾಗ್ತಾ ಇಲ್ಲ. ಇದನ್ನು ಹಾಗೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಸ್ಥಳದಲ್ಲಿ ತಮ್ಮ ಪಕ್ಷ ಗಟ್ಟಿ ಇದೆಯೋ ಇನ್ನೊಂದಿಷ್ಟು ನೆಲೆನ ಗಟ್ಟಿ ಮಾಡೋದು ಬದಲು ಈ ಜಗಳ ವೈಮನಸ್ಸು ಅನ್ನುವಂತಹ ಆಕ್ರೋಶವನ್ನು ಜಾಸ್ತಿ ಮಾಡ್ತಾನೇ ಇದ್ದಾರೆ. ಹ್ಞೂ ಈಗ ಒಂದು ಬ್ರೇಕ್ ತಗೊಳ್ತೀವಿ. ಬ್ರೇಕ್ನ ನಂತರ ಜಮೀರ್ ಅಹಮದ್ ಖಾನ್ ಅವರ ಇನ್ನೊಂದು ಸ್ಟೋರಿ ಬರ್.